ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮೂರ್ಖರ ದಿನದಂದು ಮಾತ್ರ ಮೂರ್ಖರಾಗೋಣವೇ? ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ Ravi Kangal.
<laughs> No, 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 no.
ಈ ಧ್ವನಿ ಸುರುಳಿಯನ್ನು ಆಲಿಸುತ್ತಿರುವ ಹಾಗೂ ವೀಕ್ಷಿಸುತ್ತಿರುವ ಅಭಿಮಾನಿ ದೇವರುಗಳೇ, ತಮಗೊಂದು ತಮ್ಮ ಮೊಬೈಲ್ನಲ್ಲಿಯ ಅಚ್ಚರಿಯ ವಿಚಾರ ತಿಳಿಸಲು ಬಯಸುತ್ತೇನೆ. ದಯವಿಟ್ಟು ನಾನು ಹೇಳುವ ಸೂಚನೆಗಳನ್ನು ಪಾಲಿಸಿ. ಮೊದಲು ತಮ್ಮ ಕಣ್ಣುಗಳನ್ನು ಮುಚ್ಚಿ ತಮಗಿಷ್ಟವಾದ ಒಂದು ಹಣ್ಣಿನ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ. ಹಾಗೆಯೇ ನಿಧಾನವಾಗಿ ಕಣ್ಣು ತೆರೆದು ನಿಮ್ಮ ಮೊಬೈಲ್ನ ಸ್ಕ್ರೀನ್ ಮಧ್ಯಭಾಗದಲ್ಲಿ ನೋಡಿ. ತಾವೆಲ್ಲ ನೋಡುತ್ತಿದ್ದೀರೆಂದು ಭಾವಿಸುತ್ತಿದ್ದೇನೆ. ಅಲ್ಲಿ ನಿಮಗಿಷ್ಟವಾದ ಹಣ್ಣು ಕಾಣುತ್ತಿದೆಯೇ ನೋಡಿ. ಗೊತ್ತಾಯಿತು ಬಿಡಿ, ಅಲ್ಲೇನು ಕಾಣುತ್ತಿಲ್ಲವೆಂಬುದು ತಮ್ಮೆಲ್ಲರ ವಾದವಲ್ಲವೇ? ನಿಜ. ನಾನು ಮಾಡಿದ ಈ ಪ್ರಯೋಗ ತಮ್ಮನ್ನು ಮೂರ್ಖರನ್ನಾಗಿಸಬೇಕೆಂಬ ಉದ್ದೇಶದಿಂದ ಮಾಡಿದ್ದಾಗಿದೆ ಎಂದು ಕೆಲವರಿಗೆ ಈಗಾಗಲೇ ಅನುಭವಕ್ಕೆ ಬಂದಿರಬಹುದು. ಇನ್ನೂ ಕೆಲವರು ನನ್ನ ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ನಾನು ಹೇಳಿದಂತೆ ತದೇಕ ಚಿತ್ತದಿಂದ ಮೊಬೈಲ್ ಸ್ಕ್ರೀನ್ ನೋಡಿದವರಿಗೆಲ್ಲ ಹಣ್ಣು ಕಾಣದೆ ನಿರಾಶೆಯಾಗಿರಬಹುದು. ನಿರಾಶೆಗೊಂಡವರಿಗೆಲ್ಲ ನಾನು ಏಪ್ರಿಲ್ ಫೂಲ್ ಎಂದು ಹೇಳಿ ಖುಷಿ ಪಡುವ ಸರದಿ ನನ್ನದಾಗಿದೆ. ಹೌದು, ಏಪ್ರಿಲ್ ತಿಂಗಳ ಮೊದಲ ದಿನ ವಿಶ್ವ ಮೂರ್ಖರ ದಿನ. ಈ ದಿನದಂದು ನಮಗರಿವಿಲ್ಲದೆ ಅದೆಷ್ಟೋ ಆತಂಕದ ಕ್ಷಣಗಳು ಇಲ್ಲವೇ ಸಂಭ್ರಮದ ಕ್ಷಣಗಳು ನಮ್ಮನ್ನು ಎಲ್ಲಿಲ್ಲದ ಪೇಚಿಗೆ ಸಿಲುಕಿಸುತ್ತವಲ್ಲವೇ? ಕುಟುಂಬದ ಸದಸ್ಯರಾಗಲಿ ಸ್ನೇಹಿತರಾಗಲಿ ನಮಗರಿವಿಲ್ಲದಂತೆ ಕುತೂಹಲಕಾರಿಯಾದ ವಿಚಾರಗಳನ್ನು ಕಿವಿಯಲ್ಲಿ ಊದಿ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾರೆ. ಇನ್ನು ನಿದ್ರಾದೇವಿ ಆವರಿಸಿದ್ದಾಗಲೇ ಹೊರಗಡೆ ನಿನಗಿಷ್ಟವಾದವರು ಯಾರೋ ಬಂದಿದ್ದಾರೆ ನೋಡು ಎಂದು ಕುತೂಹಲ ಮೂಡಿಸುವ, ಹಾಗೆಯೇ ಅಯ್ಯೋ ನಿನ್ನ ಹಾಸಿಗೆಯಲ್ಲಿ ಹಾವು ಇದೆ ಎಂದು ಭಯಗೊಳಿಸುವ ಹುಚ್ಚಾಟದ ಅನೇಕ ಪ್ರಸಂಗಗಳು ನಡೆಯುತ್ತವಲ್ಲವೇ? ಇವೆಲ್ಲವೂ ಸುಳ್ಳು ಎಂದು ಗೊತ್ತಾದ ಮೂರ್ಖರಾದವರಿಗೆ ಎಪ್ರೀಲ್ ಫೂಲ್ ಎಂದು ಕೇಕೆ ಹಾಕಿ ನಗುತ್ತಾ ಸಂಭ್ರಮಿಸುತ್ತಿರುವುದನ್ನು ನಾವು ಕಾಣಬಹುದು. ಹಾಗಾದರೆ ಏಪ್ರಿಲ್ ಒಂದರಂದು ಪರಸ್ಪರ ಮೂರ್ಖರನ್ನಾಗಿಸುವ ದಿನವನ್ನು ಏಕೆ ಆಚರಿಸುತ್ತಾರೆ ಎಂಬ ಇತಿಹಾಸದೊಂದಿಗೆ ಅದರ ಪ್ರಸ್ತುತತೆಯ ಕುರಿತು ಈ ಲೇಖನದ ಮೂಲಕ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಭಾರತ ಮಾತ್ರವಲ್ಲದೆ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಏಪ್ರಿಲ್ ಒಂದರಂದು ಮೂರ್ಖರ ದಿನವನ್ನು ಆಚರಣೆ ಮಾಡಲಾಗುತ್ತಿದೆ.
ಈ ದಿನದಂದು ಪರಸ್ಪರ ನಮ್ಮ ಆಪ್ತರನ್ನು ಮೂರ್ಖರನ್ನಾಗಿಸಿ ಪರಸ್ಪರ ಕಾಲುಗಳನ್ನು ಎಳೆದುಕೊಂಡು ತಮಾಷೆ ಮಾಡಿಕೊಂಡು ಖುಷಿಪಡುತ್ತೇವೆ. ಎಪ್ರೀಲ್ ಫೂಲ್ ಮೊದಲು ಹುಟ್ಟಿದ್ದು ಫ್ರಾನ್ಸ್ ದೇಶದಲ್ಲಿ ಎಂಬುದಾಗಿ ಇತಿಹಾಸಕಾರರು ಹೇಳುತ್ತಾರೆ. ಈ ದಿನವನ್ನು ಮೊದಲು ಯಾವಾಗ ಆಚರಣೆ ಮಾಡಲಾಯಿತು ಎನ್ನುವುದು ಇನ್ನೂ ನಿಗೂಢವಾಗಿ ಉಳಿದಿದೆ. ಆದರೂ ಇತಿಹಾಸಕಾರರು ಇದು ಸಾವಿರದ ಐನೂರ ಎಂಬತ್ತೆರಡರ ಹಿಂದೆಯೇ ಪ್ರಾರಂಭದಲ್ಲಿತ್ತು, ಮೊದಲು ಫ್ರಾನ್ಸ್ನಲ್ಲಿ ಆರಂಭವಾಗಿ ಬಳಿಕ ಯುರೋಪ್ ದೇಶಗಳಲ್ಲಿ ಪ್ರಾರಂಭವಾಯಿತೆಂದು ಅಭಿಪ್ರಾಯಪಡಲಾಗಿದೆ. ಫ್ರಾನ್ಸ್ನಲ್ಲಿ ಮೊದಲು ಜೂಲಿಯನ್ ಕ್ಯಾಲೆಂಡರ್ ಬಳಕೆ ಮಾಡಲಾಗುತ್ತಿತ್ತು. ಈ ಜೂಲಿಯನ್ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷವನ್ನು ಏಪ್ರಿಲ್ ಒಂದರಂದು ಆಚರಿಸಲಾಗುತ್ತಿತ್ತು. ತಮಗೆ ಗೊತ್ತಿರಲಿ, ಹಲವು ಶತಮಾನಗಳ ಹಿಂದೆ ಇಡೀ ಜಗತ್ತು ಏಪ್ರಿಲ್ ಒಂದರಂದು ಹೊಸ ವರ್ಷವನ್ನು ಜೂಲಿಯನ್ ಕ್ಯಾಲೆಂಡರ್ ಪ್ರಕಾರ ಆಚರಿಸುತ್ತಿತ್ತು. ಆದರೆ ಫ್ರಾನ್ಸ್ ದೇಶವು ಪೋಪ್ ಗಿರುನೆ ಗ್ರೆಗೋರಿ ಸೂಚನೆ ಪ್ರಕಾರ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಳಕೆ ಮಾಡಲು ಪ್ರಾರಂಭಿಸಿತು. ಈ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಿಸಲಾಗುತ್ತಿತ್ತು. ಹಾಗಾಗಿ ಜನವರಿ ಒಂದರ ಬದಲು ಏಪ್ರಿಲ್ ಒಂದರಂದು ನಾವು ಹೊಸ ವರ್ಷ ಆಚರಿಸುತ್ತಾ ಇಲ್ಲಿಯವರೆಗೆ ಮೂರ್ಖರಾದೆವು ಎಂಬುದನ್ನು ಫ್ರಾನ್ಸ್ ದೇಶ ಮನಗಂಡಿತು. ಏಪ್ರಿಲ್ ಒಂದನ್ನು ಹೊಸ ವರ್ಷ ಎಂದು ನಂಬಿ ಇಷ್ಟು ದಿನ ನಾವು ಮೂರ್ಖರಾದೆವು ಎಂದು ಹೇಳಿಕೊಂಡಿತು. ಸರಳವಾಗಿ ಹೇಳುವುದಾದರೆ, ಕ್ಯಾಲೆಂಡರ್ ಬದಲಾವಣೆಯೇ ಮೂರ್ಖರ ದಿನ ಎಂದು ಕರೆದು ಈಗಲೂ ಅಲ್ಲಿನ ಜನತೆ ಏಪ್ರಿಲ್ ಒಂದರಂದು ಹೊಸ ವರ್ಷ ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಈ ದಿನವನ್ನು ಮೂರ್ಖರ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ರೀತಿಯಾಗಿ ಮೂರ್ಖರಾದ ಗಳಿಗೆಯನ್ನು ನೆನಪಿಸಿಕೊಳ್ಳಲು ಈ ಆಚರಣೆ ಮಾಡಲಾಗುತ್ತಿದೆ. ಏಪ್ರಿಲ್ ಒಂದರಂದು ಯಾರು ಯಾರಿಗೆ ಏನನ್ನೇ ಹೇಳುವ ವಿಚಾರಗಳಿಗೆ ಅದರ ಸತ್ಯಾಸತ್ಯತೆಯನ್ನು ಅರಿತು ಪರಾಮರ್ಶೆ ಮಾಡಿಕೊಳ್ಳುತ್ತಾ ಎಚ್ಚರಿಕೆಯ ದೃಢ ಹೆಜ್ಜೆ ಇಡಲು ಪ್ರೇರೇಪಿಸುವ ದಿನವಾಗಿದೆ. ಯಾವುದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡುವ ಮುನ್ನ ಒಂದು ಕ್ಷಣ ಆಲೋಚಿಸಿ ನಿರ್ಧಾರ ಕೈಗೊಳ್ಳಬೇಕು. ಆತುರಕ್ಕೆ ಬಿದ್ದು ಮೈಮರೆತರೆ ಸಾಕು, ನಮ್ಮವರೇ ನಮ್ಮನ್ನು ಮೂರ್ಖರನ್ನಾಗಿ ಮಾಡಿಬಿಡುತ್ತಾರೆ ಎಂಬ ಸತ್ಯದ ಅರಿವು ಮೂಡಿಸುವ ದಿನವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹೌದು, ಇಂದಿನ ಆಧುನಿಕ ಬದುಕಿನಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಪ್ರಸಂಗಗಳು ನಮ್ಮ ನಂಬುಗೆಯನ್ನು ಹುಸಿಗೊಳಿಸುವುದಲ್ಲದೆ ಮೋಸಗೊಳಿಸಿ ಮೂರ್ಖರನ್ನಾಗಿಸುತ್ತಿವೆಯಲ್ಲವೇ? ಈ ದಿನ ನಮ್ಮವರು ನಮಗೆ ಮಾತ್ರ ತಮಾಷೆಗಾಗಿ ಮೂರ್ಖರನ್ನಾಗಿಸಿ ಮನರಂಜನೆ ಪಡೆದುಕೊಂಡು ಸಂಭ್ರಮಿಸುತ್ತಾರೆ. ಹಾಗೆಯೇ ನಾವು ಸುಲಭವಾಗಿ ಮೋಸಗೊಳ್ಳುವ ದೌರ್ಬಲ್ಯವನ್ನು ಎತ್ತಿ ತೋರಿಸಿ ಆ ಮೂಲಕ ಮೋಸಗೊಳ್ಳದಂತೆ ಜೀವನ ಸಾಗಿಸು ಎಂಬ ಜೀವಪರ ಕಾಳಜಿಯನ್ನು ಅಭಿವ್ಯಕ್ತಗೊಳಿಸುತ್ತಾರೆ.
ನಮ್ಮ ಮನಸ್ಸಿನ ದೌರ್ಬಲ್ಯವನ್ನು ಅರಿತುಕೊಂಡು ಸುಲಭವಾಗಿ ನಮ್ಮನ್ನು ಮೂರ್ಖರನ್ನಾಗಿಸಲು ಅನೇಕ ಕಟ್ಟುಕಥೆಗಳ ಮೂಲಕ ನಮ್ಮನ್ನು ಸುಲಭವಾಗಿ ನಂಬಿಸಿ ಮೋಸಗೊಳಿಸುವ ಜಾಲವೇ ಹರಡಿಕೊಂಡಿದೆ. ನಿಮ್ಮ ಖಾತೆಗೆ ಲಕ್ಷಾಂತರ ಹಣ ಜಮಾ ಆಗುತ್ತದೆ, ತಾವು ಈ ಕೆಳಗಿನ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಎಂದು ಮೋಸಗೊಳಿಸುವ ಆನ್ಲೈನ್ ವಂಚನೆ ಒಂದೆಡೆಯಾದರೆ, ಇನ್ನು ನಮ್ಮ ನಿತ್ಯದ ವ್ಯಾಪಾರ ವಹಿವಾಟಿನಲ್ಲಿಯೂ ಕೂಡ ವಂಚನೆ ನಡೆಯುತ್ತಿರುತ್ತದೆ. ನಂಬಿದವರ ಕತ್ತು ಹಿಚ್ಚುಕುವ, ಬೆನ್ನಿಗೆ ಚೂರಿ ಹಾಕುವ ನಯವಂಚಕರು ನಮ್ಮ ನೆರೆಹೊರೆಯಲ್ಲಿಯೇ ಇದ್ದು ಯಾವುದಕ್ಕೂ ಎಚ್ಚರದಿಂದಿರು ಎಂದು ಈ ದಿನ ಅಭಯ ನೀಡುತ್ತದೆ. ಬದುಕಿನಲ್ಲಿ ಮೋಸ ಹೋಗುವವರು ಇರುವವರೆಗೂ ಮೋಸಗೊಳಿಸುವ ಜನರಿರುತ್ತಾರೆ ಎಂಬ ಎಚ್ಚರಿಕೆ ನೀಡಿ ಯಾರಿಗೂ ಸುಲಭವಾಗಿ ಮೋಸ ಹೋಗಬಾರದೆಂಬ ಸಂದೇಶದೊಂದಿಗೆ ಸಶಕ್ತ ಜೀವನ ನಡೆಸಲು ಸಮರ್ಥರನ್ನಾಗಿಸುವ ಸುದಿನವೆಂದು ಈ ದಿನವನ್ನು ಭಾವಿಸೋಣ. ಯಾವುದೇ ವಿಚಾರಗಳಿಗೆ ಆತುರವಾಗಿ ಕಿವಿಯಾಗಿ ಎಪ್ರೀಲ್ ಫೂಲ್ ಆಗದೆ ಕೂಲ್ ಆಗಿದ್ದು ನೆಮ್ಮದಿಯ ನಾಳೆಗಳಿಗಾಗಿ ಸರಿಯಾದ ನಿರ್ಧಾರ ಕೈಗೊಂಡು ನೆಮ್ಮದಿಯಿಂದ ಬದುಕೋಣ. ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ಧನ್ಯವಾದಗಳು.